ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ಸೂಕ್ತ ಕ್ರಮ ಕೈಗೊಳ್ಳಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿಕೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಮತ್ತು ಶಿರಹಟ್ಟಿ ತಾಲೂಕಾ ಮಟ್ಟದ ಅಧಿಕಾರಿಗಳ ಕೆಡಿಪಿ ಸಭೆಯ ಲಕ್ಷ್ಮೇಶ್ವರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆ ಆರಂಭವಾಗುತ್ತಿದ್ದಂತೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಬೇಸಿಗೆ ಬಿಸಿಲಿನ ತಾಪ ಹೆಚ್ಚಾಗುತ್ತಿದ್ದು ನೀರಿನ ಸಮಸ್ಯೆ ಆಗದಂತೆ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು. ಹಾಗೂ ತಾಲೂಕುಗಳಲ್ಲಿ ನಡೆದಿರುವ ಕುಡಿಯುವ ನೀರಿನ ಜೆಜೆಎಂ ಕಾಮಗಾರಿ ಎಲ್ಲ ಗ್ರಾಮಗಳಲ್ಲಿ ನಡೆದಿರುವ ಬಗ್ಗೆ ಚರ್ಚೆಗಳನ್ನು ನಡೆಸಿದರು. ಈ ಸಮಯದಲ್ಲಿ ಲಕ್ಷ್ಮೇಶ್ವರ ತಾಲೂಕಾ ತಹಸೀಲ್ದಾರ್ ವಾಸುದೇವ್ ವಿ ಸ್ವಾಮಿ, ಶಿರಹಟ್ಟಿ ತಾಲೂಕಾ ತಹಸೀಲ್ದಾರ್ ಅನಿಲ್ ಬಡಿಗೇರ್, ತಾಲೂಕಾ ಪಂಚಾಯಿತಿ ಇಒ ಕೃಷ್ಣಪ್ಪ ಧರ್ಮರ್, ಲಕ್ಷ್ಮೇಶ್ವರ ಪುರಸಭೆ ಮುಖ್ಯಾಧಿಕಾರಿ ಮಹೇಶ ಹಡಪದ ಸೇರಿದಂತೆ ಲಕ್ಷ್ಮೇಶ್ವರ ಮತ್ತು ಶಿರಹಟ್ಟಿ ತಾಲೂಕು ಪಟ್ಟಣದ ಎಲ್ಲ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. Veeranna Hadapad, NKS TV4 news, Lakshmeshwar.
ನೀರಿನ ಸಮಸ್ಯೆ ಇಲ್ಲ ಅಂತ ಎತ್ತಿಟ್ಟು ಹೇಳಿ ಸಾಕು ನನಗೆ. ಎತ್ತಿಟ್ಟು ಹೇಳಿ, ಒಬ್ಬರಾದ್ರೂ ಹೇಳಿ ಹೇಳಿ ಒಬ್ಬರು 28 ಪಂಚಾಯತಿಯವರು ಸರ್ JJM ಕಾಮಗಾರಿನೇ ಆಗಿಲ್ಲ, ಅರ್ಥ ಮಾಡ್ಕೊಳ್ಳಿ, ನೀರು ಹೋಗ್ತಾ ಇಲ್ಲಿ, ನೀವು ಸರಿಯಾಗಿ ಮಾನಿಟರ್ ಮಾಡ್ತಿಲ್ಲ. ಒಂದ್ 2 ವರ್ಷದಿಂದ ಪ್ರತಿದಿನ ಸಹಿತ ನಾನು ಇದನ್ನೇ ಮಾತಾಡ್ತಾ ಇದ್ದೀನಿ. ನೀವೇನ್ ಕ್ರಮ ತಗೊಂಡಿದ್ದೀರಿ ಹೇಳ್ರಿ, ಯಾವ ಕಾಂಟ್ರಾಕ್ಟ್ ಮೇಲೆ ಕ್ರಮ ತಗೊಂಡಿದ್ದೀರಿ, ಯಾರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀರಿ? ಗಾಂಧಿನಗರ ನಾವೆಲ್ಲರೂ ಅನ್ಕೊಂಡಿವಿ, ನಾವೆಲ್ಲರೂ ಅಧಿಕಾರಿಗಳು ಏನಂತೀವಿ ಅಂದ್ರೆ ಸರ್ ಎಲ್ಲಿನೂ ಸಮಸ್ಯೆ ಇಲ್ಲ ಅಂತಂತೀವಿ. ಆದ್ರೆ ಎಲ್ಲಾ ಊರಲ್ಲಿಯೂ ಕುಡಿಯೋ ನೀರಿನ ಸಮಸ್ಯೆ ಇದೆ. ಎಲ್ಲಾ ಊರಲ್ಲಿ ಹೇಳಕತ್ತೀನಿ ನಾನು. ಎಲ್ಲಾ ಊರಲ್ಲಿ ಒಂದು ಭಾಗದಲ್ಲಿ ಹೋದ್ರೆ ಇನ್ನೊಂದು ಭಾಗದಲ್ಲಿ ಎಲೆಕ್ಟ್ರಿಕ್ ಲೈನ್ ಹೋಗುದಿಲ್ಲ. JJM ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ. ನೀವು ಆಗಿದೆ ಅಂತ ಹೇಳ್ತೀರಿ, 97% ತೋರಿಸ್ತೀರಿ. ಅದೇ 97% ತೋರಿಸ್ತೀರೋ ಗೊತ್ತಿಲ್ಲ. ಆಲ್ರೆಡಿ ಮುಗಿದೋಗಿದೆ. ಆಮೇಲೆ ಗಾಡಿ ಓಡಾಡ್ತಾವಲ್ಲ, ಅಲ್ಲಿ ಮಧ್ಯದಲ್ಲಿ ಹಾಕಿದ್ದಾರೆ. ಮುರುಗೇಶ್ವರಪ್ಪ ಓಡಾಡ್ದು ಮುರುಗೇಶ್ವರಪ್ಪದಲ್ಲಿ JJM ಕಾಮಗಾರಿ ಕಂಪ್ಲೀಟ್ ಆಗಿ ನೀರು ಚಾಲು ಮಾಡಿದ್ದೀರಾ? ಗೋಲಾರದಲ್ಲಿ ಇಲ್ಲ ಕೇಳಿದ್ರೆ JJM ಕಾಮಗಾರಿ ಆಗಿಲ್ರಿ. ಮತ್ತೆ 65-70% ಬಿಲ್ ಮಾಡಿದ್ರು. ಹೇಳಿ, ಯಾವ ಊರಲ್ಲಿ ಕೇಳಿ, ಯಾವ ಊರಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಮಚ್ಚೂರ್ ತಾಂಡೆ ಒಂದು ಬಿಟ್ರೆ ಇನ್ನೊಂದು ಯಾವುದೋ ಒಂದು ತಾಂಡ ಬಿಟ್ರೆ ಯಾವುದೂ ಆಗಿಲ್ಲ. ಅದೇ ಶಿವಾಜಿನಗರ ಮಚ್ಚೂರ್ ತಾಂಡ ಒಂದೇ ಕಂಪ್ಲೀಟ್ ಆಗಿ ಕೆಲಸ ಮಾಡಿದ್ದು.